ನಮಸ್ಕಾರ ಎಲ್ಲರಿಗೂ. ಇಂದಿನಿಂದ ತ್ರಿಬಲ್ ಪಂಗ ಫೈಟ್ ಅಂದರೆ ಇಂದು ಒಟ್ಟಿನಲ್ಲಿ ಇವತ್ತಿಂದ ಮೂರು ಮೂರು ಪಂದ್ಯಗಳು ಇಲ್ಲಿ PKL season 12 ನಲ್ಲಿ ಆರಂಭ ಆಗ್ತದೆ. ಅದರಲ್ಲೂ ನಮ್ಮ ಬುಲ್ಸ್ಗೆ ಇಂದು ಯಾರು ಗೆಲ್ಲಬೇಕು, ಅಂದ್ರೆ ಯಾರು ಗೆದ್ರೆ ಬುಲ್ಸ್ಗೆ ಲಾಭ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡೋದ್ರಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು PKL season 12 ನಲ್ಲಿ ಇಂದಿನಿಂದ ಪ್ಲೇ ಆಫ್ಸ್ ಫೈಟ್ಗಳು ಆರಂಭ ಆಗಲಿವೆ. ಅಂದರೆ ಇಲ್ಲಿ ಮೊದಲ ಪಂದ್ಯದಲ್ಲಿ 7:30ಕ್ಕೆ Telugu taitans ಮತ್ತು ಬೆಂಗಾಲ್ ವಾರಿಯರ್ಸ್ ಮಧ್ಯೆ ನಡೆದರೆ, ಎರಡನೇ ಪಂದ್ಯ 8:30ಕ್ಕೆ Jaipur Pink Panthers versus Puneri Paltan ಮಧ್ಯೆ ನಡೆದರೆ, ಥರ್ಡ್ ಪಂದ್ಯ 9:30ಕ್ಕೆ ಗುಜರಾತ್ ಜೈಂಟ್ಸ್ ವರ್ಸಸ್ ತಮಿಳ್ ತಲೈವಾಸ್ ಮಧ್ಯ ನಡೀತಾ ಇದೆ. ಬಟ್ ಈ ಒಂದು ಮೂರು ಪಂದ್ಯಗಳಲ್ಲಿ ಬುಲ್ಸ್ಗೆ ಯಾರು ಗೆದ್ದರೆ ಲಾಭ ಅಂತ ಕೇಳ್ತಾ ಹೋದ್ರೆ, ಇಲ್ಲಿ ತೆಲುಗು ಮತ್ತು ಬೆಂಗಾಲ್ ವಾರಿಯರ್ಸ್ ಪಂದ್ಯದ ಮಧ್ಯದಲ್ಲಿ ಒಂದು Telugu taitans ತಂಡ ಇಲ್ಲಿ ಸೋಲಬೇಕು. ಯಾಕಂದರೆ ತೆಲುಗು ಕೂಡ ಇಲ್ಲಿ ನಂಬರ್ 3 ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ ನಂಬರ್ 4 ಇದೆ. ಬಟ್ ತೆಲುಗು ಏನಾದರೂ ಇಲ್ಲಿ ಲಾಂಗ್ ಮಾರ್ಜಿನಿಂದ, ಅಂದರೆ 20 ಪಾಯಿಂಟ್ಸ್ನಿಂದ ಸೋಲ್ತು ಅಂದರೆ ನಮ್ಮ ಬುಲ್ಸ್ ತಂಡ ನಂಬರ್ 3 ಹೋಗುವ ಸಾಧ್ಯತೆ ಇರುತ್ತೆ. ಬಟ್ ಅದು ಸಿಕ್ಕಾಪಟ್ಟೆ ಕಷ್ಟ ಅಂತ ಹೇಳ್ಬೋದು. ಯಾಕಂದರೆ ಬೆಂಗಾಲ್ ವಾರಿಯರ್ಸ್ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಈ ಬಾರಿ 11ನೇ ಸ್ಥಾನದಲ್ಲಿದೆ. ಹೀಗಾಗಿ ಇವರು ಕ್ರಮೇಣ ಇವರ ಆಟ ಇಲ್ಲಿ ಮುಚ್ಚಿ ಹೋಗ್ತಿದೆ. ಹೀಗಾಗಿ ನಮ್ಮ ಬುಲ್ಸ್ಗೆ ಇಂದು Telugu taitans ಸೋತ್ರೆ ಒಂಥರ ಲಾಭ. ಬಟ್ ಏನಾದರೂ ಬೆಂಗಾಲ್ ವಾರಿಯರ್ಸ್ ಮ್ಯಾಜಿಕ್ ಮಾಡಿ 20 ಅಂಕಗಳಿಂದ ಗೆದ್ರೆ ಇಲ್ಲಿ ಬುಲ್ಸ್ ತಂಡಕ್ಕೆ ಮೂರನೇ ಸ್ಥಾನಕ್ಕೆ ಹೋಗುವ ಸಾಧ್ಯತೆ ಇದೆ. ಇನ್ನು ಎರಡನೇ ಪಂದ್ಯ ಜೈಪುರ್ ವರ್ಸಸ್ ಪುನೇರಿ ಪಲ್ಟನ್ ಮಧ್ಯ. ಈ ಪಂದ್ಯದಲ್ಲಿ ಬುಲ್ಸ್ಗೆ ಯಾರು ಗೆದ್ರೂ ಕೂಡ ಇಲ್ಲಿ ಓಕೆ ಅಂತ ಹೇಳ್ಬೋದು. ಅಂದ್ರೆ ಜೈಪುರ್ ಈ ಒಂದು ಪಂದ್ಯ ಮೇಲ್ ಬರಬೇಕಂದ್ರೆ ಈ ಒಂದು ಪಂದ್ಯ ಇಲ್ಲಿ ಗೆಲ್ಲೇಬೇಕು. ಯಾಕಂದ್ರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ 13 ಪಂದ್ಯ ಆಡಿ 6 ಗೆದ್ದು 7 ಸೋತಿದೆ. ಹೀಗಾಗಿ ಇವರು ಮೇಲ್ಗಡೆ ಬರಬೇಕಂದ್ರೆ ಇಲ್ಲಿ, ಅಂದ್ರೆ ಜೈಪುರ್ ಇವತ್ತೇನಾದ್ರು ಗೆದ್ರೆ ಇಲ್ಲಿ ನಂಬರ್ 7 ಬರುವ ಸಾಧ್ಯತೆ ಇದೆ. ಅಂದ್ರೆ ಮೂರನೇ ಪಂದ್ಯದಲ್ಲಿ ಗುಜರಾತ್ ತಮಿಳ್ ತಲೈವಾಸ್ ಮಧ್ಯೆ ಇರೋದ್ರಿಂದ ಹೀಗಾಗಿ ಇಲ್ಲಿ ತಮಿಳ್ ತಲೈವಾಸ್ ಅವರು ಗೆದ್ರೆ ಅವರು ಕೂಡ ಮೇಲ್ ಬರ್ತಾರೆ. ಅಂದ್ರೆ ಜೈಪುರ್ ಮತ್ತು ತಮಿಳ್ ಮಧ್ಯೆ ಇಲ್ಲಿ ಪಾಯಿಂಟ್ಸ್ ಟೇಬಲ್ಗಾಗಿ ಒಂದು ರೋಚಕ ಫೈಟ್ ನಡೆಯೋದಂತೂ ಇಲ್ಲಿ ಪಕ್ಕ. ಬಟ್ ಗುಜರಾತ್ ತಂಡ ಇಲ್ಲಿ ನಂಬರ್ 10 ಇದೆ. ಅವ್ರಿಗೂ ಕೂಡ ಈ ಒಂದು ಗೆಲುವು ಮುಖ್ಯ. ಬಟ್ ಯಾರು ಗೆಲ್ತಾರೆ ಅಂತ ಕಾದುನೋಣ. ಇನ್ನು ಜೊತೆಗೆ ಪಾಯಿಂಟ್ಸ್ ಟೇಬಲ್ ಕಡೆ ನೋಡ್ತಾ ಹೋಯಿತು ಅಂದ್ರೆ ಇಲ್ಲಿ ನಂಬರ್ 1 ಅಲ್ಲಿ puneri pulton ತಂಡ 15 ಪಂದ್ಯ ಆಡಿ 12 ಗೆದ್ದು 3 ಸೋತಿದೆ. ಹೀಗಾಗಿ ಇಂದೇನಾದರೂ puneri pulton ಗೆದ್ರೆ ನಂಬರ್ 1 ಸ್ಥಾನ ಇವರಿಗೆ ಫಿಕ್ಸ್ ಹೇಳ್ಬೋದು. ನಂಬರ್ 2 ದಬಾಂಗ್ ಡೆಲ್ಲಿ ಕೆಸಿ ಇದ್ರೆ, ನಂಬರ್ 3 Telugu taitans, ನಂಬರ್ 4 bengaluru bulls ತಂಡ ಇದೆ. ಇನ್ನು 14 ಪಂದ್ಯ ಆಡಿ 8 ಗೆದ್ದು ನಾವು 6 ಸೋತಿದ್ವಿ. ಹೀಗಾಗಿ 16 ಪಾಯಿಂಟ್ಸ್ ಇಲ್ಲಿ ಬುಲ್ಸ್ ತಂಡಕ್ಕೆ ಸಿಕ್ಕಿದೆ. ಬಟ್ ಜೊತೆಗೆ ಬುಲ್ಸ್ ಇಂದು ತಮಿಳ್ ತಲೈವಾಸ್ ಸೋಲ್ಬೇಕಂತ ಹೇಳಿ ನಾವು ಇಲ್ಲಿ ಅನ್ಕೋಬೇಕು. ನಂಬರ್ 5 ಅಲ್ಲಿ you Mumbai ಇದ್ರೆ, ನಂಬರ್ 6 ಹರಿಯಾಣ ಸ್ಟೀಲರ್ಸ್, ನಂಬರ್ 7 ತಮಿಳ್ ತಲೈವಾಸ್ ಕೂಡ ಇಲ್ಲಿ 15 ಪಂದ್ಯ ಆಡಿ 6 ಗೆದ್ದು 9 ಸೋತಿದೆ. UP ನಂಬರ್ 8 ಇದ್ರೆ, ನಂಬರ್ 9 ಜೈಪುರ್ ಪಿಂಕ್ ಪಂಥರ್ಸ್ ತಂಡ ಇದ್ರೆ, ನಂಬರ್ 10 ಗುಜರಾತ್ ಜೈಂಟ್ಸ್ ಇದೆ. ನಂಬರ್ 11 ಅಲ್ಲಿ ಬೆಂಗಾಲ್ ವಾರಿಯರ್ಸ್ ಇದ್ರೆ, ನಂಬರ್ 12 ಪಾಟ್ನಾ ಪೈರೇಟ್ಸ್ ಇದೆ. ಇದು ಏನಪ್ಪ ಅಂದ್ರೆ ಅಂಕಪಟ್ಟಿ ಆದ್ರೆ, ಇನ್ನು ಈ ಬಾರಿಯ PKL season 12 ನಲ್ಲಿ ಟಾಪ್ 5 ರೈಡರ್ಸ್ಗಳು ನೋಡ್ತಾ ಹೋದ್ರೆ, ನಂಬರ್ 1 ಸ್ಥಾನದಲ್ಲಿ ದೇವಾಂಕ್ ದಲಾಲ್ ಅವರು 13 ಪಂದ್ಯದ 220 ರೈಡ್ ಪಾಯಿಂಟ್ ಕಲೆ ಹಾಕೋದ್ರ ಮುಖಾಂತರ ನಂಬರ್ 1 ಇದ್ರೆ, ನಂಬರ್ 2 ಅಲ್ಲಿ arjun deshawal. Arjun deshawal ಅವರು 15 ಪಂದ್ಯದಿಂದ 166 ರೈಡಿಂಗ್ ಪಾಯಿಂಟ್ ಅನ್ನ ಗಳಿಸಿಕೊಂಡಿದ್ದಾರೆ. ಇನ್ನು ನಂಬರ್ 3 ಇಲ್ಲಿ ಅಯನ್ ಲೋಚವ್ ಅವರು 13 ಪಂದ್ಯ ಆಡಿ 155 ಅಂಕ ಸಂಪಾದಿಸಿದರೆ, ಇನ್ನು ನಂಬರ್ 4 ಅಲ್ಲಿ ದಬಾಂಗ್ ದೆಹಲಿಯ ಆಶು ಮಲಿಕ್ ಅವರು 12 ಪಂದ್ಯ ಆಡಿ 146 ರೈಡ್ ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ನಂಬರ್ 5 ಅಲ್ಲಿ ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಇದು ಅಂತಾನೆ ಹೇಳ್ಬೋದು. ಇನ್ನು ಆಲ್ರೌಂಡರ್ Alireza mirazain ಅವರು ನಂಬರ್ 5 ಅಲ್ಲಿ ಈ ಒಂದು ಮೊಟ್ಟ ಮೊದಲ ಬಾರಿಗೆ PKL ನಲ್ಲಿ ಕಾಣಿಸಿಕೊಂಡಿದ್ದಾರೆ. 14 ಪಂದ್ಯದಿಂದ ಇವರು 126 ರೈಡ್ ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ಇನ್ನು ಈ ಬಾರಿಯ ಟಾಪ್ 5 ಡಿಫೆಂಡರ್ಗಳು ನೋಡ್ತಾ ಹೋದ್ರೆ, ನಂಬರ್ 1 ಅಲ್ಲಿ ನಿತೇಶ್ ಕುಮಾರ್ ಇದ್ರೆ, 15 ಪಂದ್ಯ ಆಡಿ 56 ಟ್ಯಾಕಲ್ ಪಾಯಿಂಟ್ ಇವರು ಪಡೆದಿದ್ದಾರೆ. ಇನ್ನು ನಂಬರ್ 2 ಅಲ್ಲಿ ಜೈದೀಪ್ ದಹಿಯಾ ಇದ್ರೆ, 14 ಪಂದ್ಯ ಆಡಿ 48 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ನಂಬರ್ 3 ಸೌರಭ್ ನಂದಾಲ್ ಕೂಡ 15 ಪಂದ್ಯ ಆಡಿ 45 ಟ್ಯಾಕಲ್ ಪಾಯಿಂಟ್ ಅನ್ನ ಗಳಿಸಿಕೊಂಡಿದ್ದಾರೆ. ಇನ್ನು ನಂಬರ್ 4 ಅಲ್ಲಿ ಬುಲ್ಸ್ ತಂಡಕ್ಕೆ ಮತ್ತೊಂದು ಸಿಹಿ ಸುದ್ದಿ, ದೀಪಕ್ ಶಂಕರ್ ಅವರು 13 ಮ್ಯಾಚ್ ಆಡಿ 45 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ಅಂದರೆ ಸೌರಭ್ ನಂದಾಲ್ ಮತ್ತು ದೀಪಕ್ ಶಂಕರ್ ಇಬ್ಬರು ಕೂಡ ಇಲ್ಲಿ ಈಕ್ವಲ್ ಇದ್ದಾರೆ. ಇನ್ನು ನಂಬರ್ 5 ಅಲ್ಲಿ ಫಜಲ್ ಅಟ್ರಾಚಲಿ 15 ಪಂದ್ಯ ಆಡಿ 44 ಟ್ಯಾಕಲ್ ಪಾಯಿಂಟ್ ಇಲ್ಲಿ ಗಳಿಸಿಕೊಂಡಿದ್ದಾರೆ. ಇನ್ನು ಬುಲ್ಸ್ ತಂಡದ ಅಭಿಮಾನಿಗಳಿಗೆ ಎರಡು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಮೊದಲಿಗೆ ರೈಡಿಂಗ್ ವಿಭಾಗದಲ್ಲಿ Alireza mirazain ನಂಬರ್ 5 ಇದ್ರೆ, ಟ್ಯಾಕಲ್ ಪಾಯಿಂಟ್ ನಲ್ಲಿ ನಂಬರ್ 4 ಅಲ್ಲಿ ದೀಪಕ್ ಶಂಕರ್ ಅವರು ಕಾಣಿಸಿಕೊಂಡಿದ್ದಾರೆ. ಇದು ಏನಪ್ಪಾ ಅಂದ್ರೆ ವಿಡಿಯೋ ಆಗಿತ್ತು. ನಿಮ್ಮ ಪ್ರಕಾರ ಇಂದು ಬುಲ್ಸ್ಗೆ ಯಾರು ಗೆಲ್ಲಬೇಕಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.